ಆಗಲಿ ನಿಮಗಾಗಲಿ, ಚಿರ ಸುಖ ಶಾಂತಿಯು ನಲಿದಾಡಲಿ. ಆಗಲಿ ನಿಮಗಾಗಲಿ, ಚಿರ ಸುಖ ಶಾಂತಿಯು ನಲಿದಾಡಲಿ. ಈ ಕಡೆ ತಿರುಗಿ, ಈ ಕಡೆ ಮಾಡಿ, ಮೆಲ್ಲ ಮಾಡಿ, ಅಲ್ಲಿ ಎರಡು ಸುತ್ತ. ಆಗಲಿ ನಿಮಗಾಗಲಿ, ಚಿರ ಸುಖ ಶಾಂತಿಯು ನಲಿದಾಡಲಿ. ಆದರ್ಶ ದಾಂಪತ್ಯ ನಿಮದಾಗಲಿ, ಮಂಗಳ ಆರತಿ ನಿಮದಾಗಲಿ. ಆಗಲಿ ನಿಮಗಾಗಲಿ, ಚಿರ ಸುಖ ಶಾಂತಿಯು ನಲಿದಾಡಲಿ, ಚಿರ ಸುಖ ಶಾಂತಿಯು ನಲಿದಾಡಲಿ. ಅರಿಶಿನ ಕುಂಕುಮ ಹಾಕೊಳ್ಳಿ, ಹೂ ಇಡಿ, ಈ ಕಡೆ ತಿರುಗಿ. ಓ, ತುಂಬಾ ದೃಷ್ಟಿ ಬಿದ್ದಿದೆ. ಆದ್ಮೇಲೆ ಕೈ ಮುಗಿರಿ. ಕೊನೆಯದಾಗಿ ಮನೆಗೆ ಹೋಗ್ತೀರಿ ಇರ್ತೀರಾ? ಕೆಲವರು ದಮ್ಮಿಲ್ಲ, ಹೆಂಡತಿ ಪಕ್ಕದಲ್ಲಿಲ್ಲ ಅಲ್ಲ. ಇರ್ತೀರಾ ಹೋಗ್ತೀರಾ? ಹೆಂಡತಿ ಪದ್ಮಕ್ಕ ಅವ್ರು ಇರ್ತಾರಂತೆ, ಇರ್ಲಿ ಬಿಡಿ ಸರ್, 3 ಧಾರಾವಾಹಿ ಜಾಸ್ತಿ ನೋಡ್ತೇನೆ ನಾನು. ಆ ಟಿವಿ ನೋಡಲ್ಲ ಪದ್ಮಕ್ಕ ಒಳ್ಳೆಯವರು. ಸರಿ, ಆದ್ರಿಂದ ಒಂದು ನಿಮಿಷ ಅಲ್ಲ, ಒಂದು ದಿನ ಅಲ್ಲ, 2 ದಿನ ಅಲ್ಲ, ಒಂದು ನಿಮಿಷ ಕೂಡ ನಿಲ್ಲಿಸುವುದಿಲ್ಲ. ಯಾಕಂತಂದ್ರೆ ಇದು ಪೂಜ್ಯರ ಆದೇಶ, ಅದೇ ಪ್ರಕಾರ ಆಗ್ಬೇಕು, ಅದೇ ಪ್ರಕಾರ. ಆದ್ರಿಂದ ನಿಮ್ಮನ್ನು ಕಳಿಸಿಕೊಡ್ಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತಿದ್ದೇನೆ. ಬಹಳ ಪವಿತ್ರವಾದಂತಹ ಕಾರ್ಯಕ್ರಮ. ನೀವೆಲ್ಲರೂ ಕೂಡ ಇವತ್ತು ಮಧ್ಯಾಹ್ನ 2 ಗಂಟೆಗೆ ಮನೆಗೆ ಹೋಗುವಾಗ ಆ ದೀಪ ನಿಮ್ಮ ಮನೆ ನೀವು ಹೋಗುವ ಮೊದಲು ಮಂಜುನಾಥ ಸ್ವಾಮಿ ನಿಮ್ಮ ಮನೆಯಲ್ಲಿ ನೆಲೆ ಆಗ್ತಾನೆ. ಹೌದಲ್ಲ? ಹೌದಲ್ಲ? ಬಂಧುಗಳೇ, ಕೆಲವಾರು ಜನ ಇವತ್ತು ಮಕ್ಕಳಾಗ್ಲಿಲ್ಲ, ಮದುವೆಯಾಗಿ ನನಗೆ ಮಕ್ಕಳಾಗ್ಲಿಲ್ಲ ಅಂತ ಟೆನ್ಷನ್ಗೆ ಕುಡಿತಿದ್ದೀರಾ. ಬಂಧುಗಳೇ, ಇದು ಪವಾಡದ ಕಾರ್ಯಕ್ರಮ. ಧರ್ಮಸ್ಥಳದ ಮಧ್ಯವರ್ಜನೆ ಶಿಬಿರ ಪವಾಡದ ಕಾರ್ಯಕ್ರಮ. ನಾನು 24 ವರ್ಷದಲ್ಲಿ ನಾನು ಕಂಡಂತ ಒಂದು ಅದ್ಭುತ ಪವಾಡ ಅಂತ ಹೇಳಿದ್ರೆ, ನಮ್ಮ ನಮ್ಮಲ್ಲಿ ಯಾಕೆ ಕುಡಿತೀರಿ ಸರ್, ನನ್ನ ಮದುವೆಯಾಗಿ 10 ವರ್ಷ ಆಯ್ತು, ಮಕ್ಕಳಾಗ್ಲಿಲ್ಲ, ಅದಕ್ಕೆ ನಾನು ಕುಡಿತಿದ್ದೇನೆ ಅಂತ. ಬಂಧುಗಳೇ, ಅಂತ ದಂಪತಿಗಳು ಶಿಬಿರಕ್ಕೆ ಸೇರಿ ಕುಡಿತವನ್ನು ಬಿಟ್ಟು ಆ ನಂತರ 1 ವರ್ಷದಲ್ಲಿ ವೈದ್ಯಕೀಯ ಚಿಕಿತ್ಸೆ, ಮಂಜುನಾಥನ ದರ್ಶನವನ್ನು ಮಾಡಿದಂತ ಆ ಕುಟುಂಬದಲ್ಲಿ ಮಗುವಾಗಿ ಆ ಮಗುವಿಗೆ ಮಂಜುನಾಥ ಮತ್ತು ಮಂಜುಶ್ರೀ ಅಂತ ಹೆಸರಿಟ್ಟಂತ 28 ಉದಾಹರಣೆಗಳು ನಮ್ಮ ಜನಜಾಗೃತಿ ವೇದಿಕೆಯಲ್ಲಿದೆ. ಇದು ಪವಾಡದ ಕಾರ್ಯಕ್ರಮ, ಕ್ಷೇತ್ರದ ಕಾರ್ಯಕ್ರಮ. ಆದ್ರಿಂದ ಬಂಧುಗಳೇ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ. ವಾರದ ಸಭೆ, ತಿಂಗಳ ಸಭೆ, ಆನ್ಲೈನ್ ಮೀಟಿಂಗ್, ಇದನ್ನೆಲ್ಲವನ್ನು ಕೂಡ ನಮ್ಮ ಕಾರ್ಯಕರ್ತರು ನಾವೆಲ್ಲ ಸೇರಿ ಮಾಡ್ಬೇಕಂತ ಹೇಳುತ್ತಾ ಕೊನೆಯದಾಗಿ ನಿಮ್ಮನ್ನು ಒಪ್ಪಿಸಿಕೊಡ್ಲಿಕ್ಕೆ ಸಹ ಸಿದ್ಧನಾಗಿದ್ದೇನೆ, ಮಗುವಿನಾಗಿದ್ದೇನೆ. ನಿಮ್ಮ ಗಂಡನನ್ನು, ನಿಮ್ಮ ಹೆಣ್ಣು ಮಕ್ಕಳು ನಿಮ್ಮ ಹತ್ರ ಒಪ್ಪಿಸಿಕೊಳ್ಳುತ್ತಿದ್ದೇನೆ. ತಾಯಿಯಾದವಳು ತನ್ನ ಮಗನನ್ನು ಕೂಡ ಕರ್ಕೊಂಡು ಒಳ್ಳೆ ಚೆನ್ನಾಗಿ ನೋಡ್ಕೊಳ್ಳಿ. ಗಗನ ಎಲ್ಲಿದ್ಯಾ? ಹಾ, ಇದು ನನ್ನ ಸವಾಲು ಮಾರಾಯ ನಿನಗೆ. ಸರಿ, ಈಗ ಎದುರು ಬದುರು ನಿಂತ್ಕೊಳ್ಳಿ ನೋಡು, ಆಗದಾಗೆ ತಾಯಿ ಮಗ ಎಲ್ಲರೂ ಕೂಡ ಕೈಯಲ್ಲಿ ಕೊಡ್ಬೇಕು. ಆಗ್ಲಿಲ್ಲ, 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 ಆಗ್ಲಿಲ್ಲ.
ಅರ್ಜೆಂಟ್ ಮಾಡಬೇಡಿ, ಅರ್ಜೆಂಟ್ ಮಾಡಿ. ಇಲ್ಲಿ ನೋಡಿ ಅಕ್ಕ, ಎಂತ ಮಾಡ್ತಿದ್ದೀರಿ ನೋಡಿ. ತಾಯಿ ಇದ್ರೆ ತಾಯಿಯ ಕೈಯಲ್ಲಿ ಕೊಡ್ಬೇಕು, ಸರಿಯಾ? ಹೆಂಡತಿ, ಗಂಡ ಹೆಂಡತಿ ಇದ್ರೆ ನೋಡಿ, ಇಲ್ಲಿ ನೋಡಿ, ಹೆಂಡತಿ ತಲೆ ಬಕ್ಕಲ್ಲ, ಚಂದ ಮಾಡಿ ಮುಗಿಬೇಕು. ನೀವಲ್ಲ ಧರ್ಮ ತೋರಿಸಿದ್ರೆ ನಿಮಗೆ, ನೀವು ಮತ್ತೆ ಆಗ ಮಾಡಿದಲ್ಲ, ಇವ ಒಟ್ಟು ಮಾಡಿದವ. ಚಂದ ಮಾಡಿ ಮುಟ್ಟಿ ಸೆಕೆಂಡ್ ಕೊಡ್ಬೇಕು, ಆಯ್ತಾ? ಸೆಕೆಂಡ್ ಕೊಟ್ಟು ಹಿಂಗೆ ಒಂದು ಹಿಂಗೆ ನಿಲ್ಬೇಕು. ಅವ್ರು ವಿಡಿಯೋ ಮಾಡ್ತಿದ್ರೆ ಫೋಟೋ ಚಂದ ನನಗೆ ಡಾಕ್ಯುಮೆಂಟ್ರಿ ಬೇಕು, ಸರಿಯಾ? ಪದ್ಮಕ್ಕ ಸರಿಯಾ? ತಾಯಿ ಇದ್ರೆ ತಾಯಿಯ ಕೈಯಲ್ಲಿ ಕೊಡ್ಬೇಕು, ತಾಯಿಯನ್ನು ಕೂಡ ಪ್ರೀತಿ ಸಾಕು ಮಾಡ್ಬೇಕು. ಗೋವಿಂದ ಗೋವಿಂದ. ಏನ್ ಮಾಡ್ತಿದ್ದಿ ಮಾರಾಯ?
ಶುಭಾಶಯ
ಸೆಕೆಂಡ್ ಕೊಡಿ ಒಂದು.
ಶುಭಾಶಯ
ಕೈ ಬಿಡಬೇಡಿ, ಹಿಂಗೆ ಬನ್ನಿ
ಮದುಮಗನಿಗೂ ಮದುಮಗಳಿಗೂ
ಅಣ್ಣ. ಇಲ್ಲಿ ನೋಡಿ, ತಾಯಿ ಮಗ,
ಶುಭಾಶಯ.
ಅಕ್ಕ ತಂಗಿ ಅಣ್ಣ ತಮ್ಮ ಅಲ್ಲಿ ತಾಯಿ
ಹರೆಯದ
ನಿಲ್ಲಿ ಸರ್. ದಿನೇಶ್ ಆಗ್ಲಿಲ್ಲ, ಮೂರೇ ನಿಮಿಷ ಆಗ್ಲಿಲ್ಲವ.
ಹೊಸ ಜೋಡಿಗೆ ಶುಭಾಶಯ.
ತಲೆ ಆಗಬೇಕು ಎರಡನೇದು. ಅಣ್ಣ ಓ ಅಣ್ಣ, ತಲೆ ನಗು ನಗು ತಿಳಿಬೇಕು
ಈ ಬಂಧ.
ಅಣ್ಣ. ಈಗ ತಪ್ಪು ಮಾಡೋದು ತಿದ್ದಿ ನಡೆಯೋದು ಎಮ್ಮೆ. ಗೊತ್ತಿದೆ ನಿಮಗೆ, ಮನುಷ್ಯ ತಪ್ಪುಗಳು ನಡೀತದೆ, ಅದನ್ನು ತಿದ್ದಿ ನಡೆಯುವಂಥದ್ದು ಮನುಷ್ಯನಾದ ಗುಣ, ಹೌದಲ್ಲ? ಆದ್ರಿಂದ ಅದೇ ತಾಯಿ ಮಗ ಇದ್ರೆ ತಾಯಿಯಾದವರು ತಾಯಿಯ ಕಾಲಿಗೆ ಮಗ ನಮಸ್ಕಾರ ಮಾಡಿ ಗಗನ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಗಂಡ ಹೆಂಡತಿ ಇದ್ರೆ ಹೆಂಡತಿ ಚಂದ ಮಾಡಿ ಮಂಡಿ ಊರಿ ಗಂಡನ ಪಾದಕ್ಕೆ ಒಂದು ನಮಸ್ಕಾರ ಮಾಡಬೇಕು, ಗಂಡ ಆಶೀರ್ವಾದ ಮಾಡಬೇಕು. ಆದ್ರಿಂದ ಆಗ್ಬೋದಾ? ಆಗ್ಬೋದಾ? ಸರಿ, ದೇವರು ಒಳ್ಳೇದು ಮಾಡ್ಲಿ, ಗೊತ್ತಿಲ್ಲ ಮಾಡ್ಲಿ. ಓಕೆ, ಗೋವಿಂದ ಹರಿ ಗೋವಿಂದ. ಚಂದ ಮಾಡಿ, ಗಡಿಬಿಡಿ ಮಾಡಬೇಡಿ, ನಮಸ್ಕಾರ ಮಾಡಿ. ಮಂಡಿ ಊರಿ, ಮಂಡಿ ಊರಿ, ಅರ್ಜೆಂಟ್ ಮಾಡಿದ್ರ ಅಂತ. ಸರಿ, ಈ ಕಡೆ ತಿರುಗಿ.
ಶಯನೇಶು ರಂಭಾ.